ಬದುಕು ಬದಲಿಸಿದಂಥ ವ್ಯಕ್ತಿ, ಬದುಕು ಬದಲಿಸಿದಂಥ ಸಂಸ್ಥೆ, ಆ ಸಂಸ್ಥೆ 31 ವರ್ಷಗಳನ್ನು ಪೂರೈಸಿದೆ. ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬಹಳ ಅಂದರೆ ಬಹಳ ಸಂತೋಷ. ಇಲ್ಲಿ ಅನೇಕರಿಗೆ ಸ್ಮಿತಾ ರಂಗನಾಥ್ ಅವ್ರು ಹೇಳಿದ್ರು, ನಾನು ravi belagere ಅಭಿಮಾನಿ, ಬಟ್ ಭೇಟಿಯಾಗೋದಕ್ಕಾಗಲಿಲ್ಲ, ಇದು ಅದು ಎಲ್ಲ. ಆದರೆ ನಾನು ಅವರ ನೇರ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಇದೆ ನನಗೆ. ravi belagere ಒಂದ್ಸಲ ಒಳ್ಳೆ ಮೂಡಲ್ಲಿದ್ದಾಗ ನನಗೆ ಹೇಳಿದರು, ಒಬ್ಬ ಗುರುವಿಗೆ ಆತನ ಜೀವನದಲ್ಲಿ ಒಬ್ಬ ಮಾತ್ರ ಒಳ್ಳೆ ಶಿಷ್ಯ ಸಿಗ್ತಾನೆ. ಸಂಯುಕ್ತ ಕರ್ನಾಟಕದ ಶ್ಯಾಮರಾಯರಿಗೆ ನಾನು ಅಂದರೆ ravi belagere ಶಿಷ್ಯನಾಗಿ ಸಿಕ್ಕಿದ್ದೆ, ನನಗೆ ನೀನು ಸಿಕ್ಕಿದೀಯಾ, ಏಕೈಕ ಒಳ್ಳೆಯ ಶಿಷ್ಯ ಅಂತ ಹೇಳಿದ್ರು ಅವರು. ಈ ಓಂ ಶಾಂತಿ ಓಂ ಪಿಕ್ಚರ್ ಅನ್ಸುತ್ತೆ ಶಾರುಖ್ ಖಾನ್ದು, ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಅಗರ್ ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಆ ಮಾತಿಗೆ ಲಿವಿಂಗ್ ಎಕ್ಸಾಂಪಲ್ ನಾನು. ಯಾವುದನ್ನು ತೀವ್ರವಾಗಿ ಬಯಸ್ತೀವೋ ಅದು ನಮ್ಮ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ, ದೊರೆತೇ ದೊರೆಯುತ್ತೆ. ಏನನ್ನಾದರೂ ನಾವು ಪಡ್ಕೊಳ್ಳಿಲ್ಲ ಅಂದರೆ ನಮ್ಮೊಳಗೆ ಬಯಕೆ ಅಷ್ಟು ತೀವ್ರವಾಗಿರಲಿಲ್ಲ ಅಂತ. PUC first year ಇದ್ದೆ ನಾನು ravi belagere ಪತ್ರ ಬರೆದಾಗ. ನಮ್ಮಪ್ಪ ಫೋರ್ಸ್ಫುಲಿ ಕರ್ಕೊಂಬಂದು ನನ್ನನ್ನು ಸೈನ್ಸಿಗೆ ಸೇರಿಸ್ಬಿಟ್ಟಿದ್ದಾರೆ, ಇಲ್ಲಿ ಏನೂ ಅರ್ಥ ಆಗ್ತಿಲ್ಲ, ನಾನು ಆರ್ಟ್ ಸ್ಟೂಡೆಂಟ್ ಆಗಬೇಕಾಗಿದ್ದವನು, ಇದನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಬಂದುಬಿಡ್ತೀನಿ. ಅವರ ಒಬ್ಬ ರಿಪೋರ್ಟರ್ ಹೆಸರು ಬರೆದಿದ್ದೆ, ಆ ರಿಪೋರ್ಟರ್ನ PA ಆಗಿ ಕೆಲಸ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ದಯವಿಟ್ಟು ಅಂತ ಪತ್ರ ಬರೆದಿದ್ದೆ ನಾನು ಅವ್ರಿಗೆ. When I was in PUC first year, BA final ಇಯರ್ನ exam ಬರೆದು ಬಸ್ ಹತ್ಕೊಂಡು ಬಂದರೆ ravi belagere ನನ್ನನ್ನು ಎದುರು ಕೂಡಿಸ್ಕೊಂಡು ಹೇಳಿದ್ರು, ಹಾಯ್ ಬೆಂಗಳೂರಿನಂಥ ಯೂನಿವರ್ಸಿಟಿ ಮತ್ತೆ ಯಾವುದೂ ಇಲ್ಲ ಕಣ, ಜರ್ನಲಿಸಮ್ ಓದಿ ಏನು ಮಾಡ್ತೀಯಾ, ಬಾ ಇಲ್ಲಿ ಅಂತ, ಬಾ ಸೇರ್ಕೋ ಅಂತ. ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಸತ್ಯ ಆಯ್ತದು. ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಲೈಬ್ರರಿಯಲ್ಲಿ ನಾನು 9th standard ಓದ್ತಾ ಇದ್ದಾಗ ರ್ಯಾಕಿಗೆ ಹಿಂಗೆ ಕೈ ಹಾಕಿದಾಗ ರವಿ ಕಂಡದ್ದು ರವಿ ಕಾಣದ್ದು ಅನ್ನೋ ವಿಚಿತ್ರ ಟೈಟಲ್ಲಿನ ಪುಸ್ತಕ ಒಂದು ನನ್ನ ಕೈಗೆ ಸಿಕ್ತು. ಅದು ravi belagere ಹೆಸರನ್ನು ಮೊಟ್ಟ ಮೊದಲಿಗೆ ನಾನು ಕೇಳಿದ್ದು 9th standard ಓದ್ತಾ ಇದ್ದಾಗ ನಾನು. ಅದಾದ್ಮೇಲೆ ಗೊತ್ತಾಯ್ತು, ಓ ಇವ್ರದ್ದೊಂದು hi Bengaluru paper ಬರುತ್ತೆ ಅಂತ. ಆ ಪೇಪರ್ಗೂ ನನಗೂ ಅದೆಂಥ ಅವಿನಾಭಾವ ಸಂಬಂಧ ಆಗ್ಬಿಡ್ತು ಅಂದರೆ, ಗುರುವಾರ ಬರ್ತಿತ್ತು ಅವಾಗ ಪೇಪರ್, 7 ರೂಪಾಯಿ ರೇಟಿತ್ತು. ಪೇಪರ್ ಅಂಗಡಿಯವನು ನನಗೋಸ್ಕರ ಒಂದು ಕಾಪಿಯನ್ನು ಎತ್ತಿಡ್ತಾ ಇದ್ದ. ಕೆಲವು ಸಲ ತುಂಬ ಬೇಗ ಹೋಗಿ ಕೇಳ್ತಿದ್ದೆ ನಾನು. ಅಲ್ಲಿ ದೂರದಲ್ಲಿ ನೋಡಿದಾಗಲೇ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಿದ್ದ ಆತ. ಕಾಲೇಜಿನ ದಿನಗಳಲ್ಲಿ ಅಜಿತ್ ಹನುಮಕ್ಕನವರು ಯಾರು ಅಂದರೆ, ನಾನು ಯಾವಾಗಲೂ ವೈಟ್ ಶರ್ಟ್ ಹಾಕತ್ತಿದ್ದೆ. ವೈಟ್ ಶರ್ಟ್ ಹಾಕೊಂಡು ಕೈಯಲ್ಲಿ ಹಾಯ್ ಬೆಂಗಳೂರು ಹಿಡ್ಕೊಂಡು ಓಡಾಡ್ತಾನಲ್ಲ ಅದೇ ಹುಡುಗ ಅಜಿತ್ ಹನುಮಕ್ಕನವರು ಅನ್ನುವಷ್ಟು ಕಾಲೇಜಿನಲ್ಲಿ.
ನನಗೆ ಭಾವನಾ ಹೇಳಿದ್ದು ಇಲ್ಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ ತುಂಬ ಜನ ಇದ್ದೀರಿ ಅಂತ. ಈ ತಲೆಮಾರಿನ ಜರ್ನಲಿಸಮ್ ಸ್ಟೂಡೆಂಟ್ಸು ಮತ್ತು ಈಗಷ್ಟೇ ವಿದ್ಯಾಭ್ಯಾಸ ಮುಗಿಸಿ ಕಾಲೇಜಿಗೆ ಬಂದವ್ರ ಬಗ್ಗೆ ನನಗೆ ಒಂದು ಬೇಜಾರೇನಾಗುತ್ತೆ ಅಂತಂದರೆ, ಬೇಜಾರಲ್ಲ ಅದು, ಅಂದರೆ ಅಯ್ಯೋ ಪಾಪ ಅನ್ಸೋದೇನೆಂದರೆ, ಮೆಂಟರ್ಶಿಪ್ ಅನ್ನೋದು ಏನು ಗೊತ್ತಾಗಲಿಲ್ಲ ನಿಮಗೆ ಅಂತ. ನಿಮಗೊಬ್ರು ಮೆಂಟರ್ ಇದ್ದು ಪತ್ರಿಕೋದ್ಯಮದಲ್ಲಿ ಕೈ ಹಿಡಿದು ಕಲಿಸುವಂಥ ಆ ಸೌಭಾಗ್ಯ ನಿಮಗೆ ಸಿಗಲಿಲ್ಲ, ನಮಗೆ ಆ ಸೌಭಾಗ್ಯ ಸಿಕ್ತು. ಈಗ ನಾನು ಎಡಿಟರ್ ಆಗಿದ್ಕೊಂಡು ನನ್ನ ಹತ್ರ ಸಣ್ಣ ಸಣ್ಣ ಹುಡುಗರು ಹುಡುಗಿಯರು ತುಂಬ ಜನ ಇರ್ತಾರೆ. ಇವರಲ್ಲಿ ಯಾರನ್ನಾದರೂ ಒಬ್ಬರನ್ನ ಸರಿಯಾಗಿ ಪತ್ರಕರ್ತನಾಗೋದಕ್ಕೆ ತಿದ್ದಬಹುದಾ ತೀಡಬಹುದಾ ಅಂದರೆ ಉತ್ಸಾಹ ನಮ್ಮಲ್ಲೂ ಇಲ್ಲ, ಅವರಲ್ಲೂ ಇಲ್ಲ. ಈಗ ಅಕಸ್ಮಾತ್ ನಾನು ಹಾಯ್ ಬೆಂಗಳೂರು ದಿನಗಳಲ್ಲಿ ಹೆಂಗೆ ಕೆಲಸ ನಡೀತಾ ಇತ್ತು ಅಂತ ಹೇಳಿದ್ರೆ, ನಮ್ಮ ಹುಡುಗರಿಗೆ ಹೇಳಿದ್ರೆ ನಿಮ್ಮ ದರ್ದು ನೀವು ಮಾಡ್ಕತಿದ್ರಿ ಅಂತಾರೆ. ಮಂಗಳವಾರ ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ಆಫೀಸಿಗೆ ಬಂದರೆ ಶುಕ್ರವಾರ ರಾತ್ರಿ ಪೇಪರ್ ಪ್ರಿಂಟ್ಗೆ ಹೋದ ನಂತರ ನಾವು ಮನೆಗೆ ಹೋಗ್ತಾ ಇದ್ವಿ. ಸೀನಣ್ಣ ಇದ್ದಾರಲ್ಲಿ, ಹಾಂ, ಹಾಯ್ ಬೆಂಗಳೂರು ಆಫೀಸಿನ ಟಾಪ್ ಫ್ಲೋರ್ನಲ್ಲಿ ಬಾತ್ರೂಮು, ಟಾಯ್ಲೆಟ್ಟು, ನಮ್ಮದು ಅಂತ ಒಂದು ಚಾಪೆ, ಒಂದು ದಿಂಬು, ಒಂದು ಚಾದರ. ಎಷ್ಟೊತ್ತು ತನಕ ಆಗುತ್ತೋ ಮಧ್ಯರಾತ್ರಿ ನಿದ್ದೆ ಬರೋ ತನಕ ಕೆಲಸ ಮಾಡಿ ಆ ಚಾಪೆ ಹಾಸ್ಕೊಂಡು ಹಾಯ್ ಬೆಂಗಳೂರಿನ ಮೂಲೆಯಲ್ಲೊಂದರಲ್ಲಿ, ಆಫೀಸಿನ ಮೂಲೆಯೊಂದರಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಸೀನಣ್ಣ ಒಂದು ಕಾಫಿ ರೆಡಿ ಇಟ್ಟಿರ್ತಿದ್ರು, ನಮ್ಮದೊಂದು ಟೂತ್ ಬ್ರಷು ಪೇಸ್ಟ್ ಇರ್ತಿತ್ತು. ಮೇಲೆ ಹೋಗು, ಬ್ರಷ್ ಮಾಡು, ಬಾ ಕೂತ್ಕೊಂಡು ಮತ್ತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡು. ಇದೆಲ್ಲ ಯಾಕೆ ಸಾಧ್ಯ ಆಗ್ತಿತ್ತು ಅಂದ್ರೆ ಅಲ್ಲಿ ravi belagere ಇರ್ತಿದ್ರು. ravi belagere ಯಾವತ್ತು 5 ಗಂಟೆ ಆಯಿತು, ನಾನು ಟೈಮ್ ಆಯ್ತು ಮನೆಗೆ ಹೋಗ್ತೀನಿ ಅಂದವರಲ್ಲ. ಅವರಿಗೆ ಹೋಮ್ ಕಮ್ ಆಫೀಸ್ ಅದು. ಅವ್ರು ಮನೆಗೆ ಹೋಗಿದ್ದಾರೆ ಅಂತಂದರೆ ಅಪರೂಪ ಅದು. ಎಸ್, <laughs> ಆ ಮೆಂಟರ್ಶಿಪ್ನಲ್ಲಿ ನಾವು ಬೆಳೆದ್ವಿ. ಪ್ರತಿ ವಾಕ್ಯವನ್ನು ಓದಿ ಇದನ್ನು ಹಿಂಗೆ ಬರಿಬೇಕು, ಹಿಂಗೆ ಬರಿಬಾರ್ದು. ನಂಗೆ ನಿಮ್ಮ ತಲೆಮಾರಿನ ಪತ್ರಕರ್ತರ ಬಗ್ಗೆ ಬೇಜಾರಾಗತ್ತೆ ನನಗೆ. ಆ ರೀತಿ ಕಲಿಸುವ ಒಂದು ಪ್ರಾಸೆಸ್ ಇಲ್ಲ, ಮೆಂಟರ್ಸ್ ಇಲ್ಲ. ಮೊಟ್ಟ ಮೊದಲಿಗೆ ಈ ರಿಪೋರ್ಟರ್ಸ್ ಎಲ್ಲ ತಂದಂಥ, ಬರೆದು ಕೊಟ್ಟಂಥ ಕಾಪಿ ನನ್ನ ಕೈ ಕೊಟ್ಟು ಇದನ್ನ ರೀರೈಟ್ ಮಾಡಿಕೊಡು, ಪತ್ರಿಕೆ ಪ್ರಿಂಟ್ ಹೋಗೋದಕ್ಕೆ ಸರಿಯಾಗಿ ರೀರೈಟ್ ಮಾಡಿಕೊಡು ಅಂತ ಕೊಟ್ಟಾಗ ravi belagere ನನಗೆ ಕೊಟ್ಟಂಥ ಎಚ್ಚರಿಕೆ, ಕೇಸ್ ಆಗೋ ಹಂಗೇನೂ ಬರೀಬೇಡ ಅಂತ. ಕೇಸ್ ಆಗಬಾರ್ದು ಬರೆದ್ರೆ. ನಾನು ಇವತ್ತಿಗೂ ಎದೆ ತಟ್ಕೊಂಡು ಹೇಳ್ತೀನಿ, ನಾನು ಬರೆದಂಥ, ನಾನು ರೀರೈಟ್ ಮಾಡಿದ ಒಂದೇ ಒಂದು ಪ್ರಕರಣವು ravi belagere ಮೇಲೆ ಕೇಸ್ ಆಗಲಿಲ್ಲ, ಹಾಯ್ ಬೆಂಗಳೂರು ಮೇಲೆ ಕೇಸ್ ಆಗಲಿಲ್ಲ, ಒಂದು ಕೂಡ ಆಗಲಿಲ್ಲ ಕೇಸು. ಯಾವ ವಾಕ್ಯ ಬರೆದ್ರೆ ಕೇಸ್ ಆಗುತ್ತೆ, ಯಾವ ವಾಕ್ಯ ಬರೀದೇ ಹೋದರೆ ಕೇಸ್ ಆಗೋದಿಲ್ಲ, ಎಷ್ಟು ಚಂದ ಹೇಳ್ಕೊಡ್. ಉದಾಹರಣೆಗೆ ನಂಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ, ಚಿತ್ರದುರ್ಗದಲ್ಲಿ ಒಬ್ಬ ಸ್ಥಳೀಯ ರಾಜಕಾರಣಿ ಮಹಿಳೆಯೊಬ್ಬಳ ಮೇಲೆ ಗಂಭೀರವಾದ ಆರೋಪ ಮಾಡಿ ನಮ್ಮ ರಿಪೋರ್ಟರ್ ಒಂದು ಸ್ಟೋರಿ ಕೊಟ್ಟಿದ್ರು. ಅದನ್ನು ನೋಡಿದ ತಕ್ಷಣ ಅರ್ಥ ಆಗ್ತಿತ್ತು, ಇದು ಪ್ರಿಂಟ್ ಆದ್ರೆ ಒಂದು 10 ಕೇಸ್ ಆಗ್ತವೆ ಇದರಲ್ಲಿ ಅಂತ.
ravi belagere ಕಲಿಸಿದ ಕಲೆ ಅದು. ಆಕೆ ಈ ಒರಿಸ್ಸಾದಲ್ಲಿ ಸುನಾಮಿ ಬಂದಿತ್ತು. ಸುನಾಮಿಗೆ ಪರಿಹಾರ ಕೊಡಬೇಕು ಅಂಥೇಳಿ ಅಲ್ಲಿ ಜನರಿಗೇನೋ ಪರಿಹಾರ ಕಾರ್ಯಾಚರಣೆ ನಡೆಸೋಣ ಅಂಥೇಳಿ ಚಿತ್ರದುರ್ಗ ತುಂಬ ದುಡ್ಡು ಎತ್ಕೊಂಡು ಅದನ್ನ ತಿಂದು ಹಾಕಿದ್ಲು ಅಂತ ಆರೋಪ. ರಿಪೋರ್ಟರ್ ಬರೆದಿದ್ದನ್ನು ಆ್ಯಸ್ it is ಪ್ರಿಂಟಿಗೆ ಕಳಿಸಿದ್ರೆ ಒಂದು 10 ಕೇಸು. ನಾನೊಂದು ಸೆಂಟೆನ್ಸ್ ಬರೆದಿದ್ದೆ, ಸುನಾಮಿ ಸಂತ್ರಸ್ತರಿಗೆ ಅಂತ ಊರು ತುಂಬ ಓಡಾಡಿ ದುಡ್ಡೆತ್ತಿದಳು, ಒರಿಸ್ಸಾ ಕಡೆ ಹೋದಳು ಬಂದಳು, ವಾಪಸ್ ಬಂದಾಗ ಅವಳ ಮುಖದ ಮೇಲೆ ಉಂಡ ಹೆಬ್ಬಾವಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾನು. ಬರೆದು ಪೇಪರ್ ಅಂದರೆ ಕೈ, ravi belagere ಯಾವತ್ತೂ ಕೈಯಲ್ಲಿ ಪೆನ್ನಲ್ಲಿ ಪೇಪರಲ್ಲಿ ಬರೀತಾ ಇದ್ರು, ಅವ್ರಿಗೆ ಟೈಪ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ. ಇವತ್ತಿಗೂ ನನಗೆ ಹಾಗೆ, ನನಗೆ ಟೈಪ್ ಮಾಡಿ ನಾನು ಏನಾದರೂ ಕ್ರಿಯೇಟಿವ್ ಆಗಿ ಬರೀಬೇಕಂದ್ರೆ ನನಗೆ ಪೆನ್ನು ಪೇಪರು ಕೂತ್ಕೊಂಡು ಬರಿಬೇಕಷ್ಟೆ. I can't type, creative ಆದದ್ದನ್ನು type ಮಾಡೋದಕ್ಕೆ ಬರೋದಿಲ್ಲ. ಆ ಕಾಪಿ ತಗೊಂಡೋಗಿ ಯಾರೋ ಕೊಟ್ಟರು, ravi belagere ಒಳಗಡೆ ಓದ್ತಿದ್ದಾರೆ, ನಾನು ಇನ್ನೇನೋ ಬರೀತಿದ್ದೀನಿ, ಜೋರು ನಗುವಿನ ಶಬ್ದ. ಕ್ಯಾಬಿನ್ ಬಾಗಿಲು ತಗೊಂಡು ಹೊರಗಡೆ ಬಂದರು ಅವರು. ಅಜಿತಾ ಏನು ಬರ್ದಿದೀಯೋ, ಹಿಂಗೆ ಬರೆದ್ರೆ ನಿನ್ನ ನನ್ನ ಕೇಸ್ನಿಂದ ಪಾರ್ ಮಾಡ್ತೀಯ, ಶಬಾಷ್ ಅಂತ. ಮಧ್ಯರಾತ್ರಿ 2:30 ಟೈಮ್ ಅವಾಗ ಆಫೀಸ್ನಲ್ಲಿ. ಮೆಂಟರಿಂಗ್ ಅಂದರೆ ಅದೊಂದು ಕೆಲವರು ದೈವದತ್ತ ಕಲೆ ಅಂತಾರೆ ಅದನ್ನು. ನಾನು ಇದುವರೆಗೂ ವೇದಿಕೆಯ ಭಾಷಣಗಳನ್ನು ನೂರಾರು ಮಾಡಿದ್ದೀನಿ, ಕಾರ್ಯಕ್ರಮಗಳನ್ನು ಸಾವಿರಾರು ಮಾಡಿದ್ದೀನಿ. ಕೇಸ್ ಹಾಕ್ಬೋದಾದಂಥದ್ದು ಒಂದು ಸೆಂಟೆನ್ಸ್ ಹುಡುಕಿ ತೋರಿಸಿ ನನ್ನದು. ಕಾನೂನಿನಡಿ ಕ್ರಮ ಕೈಗೊಳ್ಳಬಹುದಾದಂಥ ಒಂದು ಸೆಂಟೆನ್ಸ್ ನಾನು ಮಾತಾಡಿದರೆ ತೋರಿಸಿ. ಯಾಕೆ? 2 ವರ್ಷ ravi belagere ಜೊತೆ ಕೆಲಸ ಮಾಡಿದ್ದಕ್ಕೆ. ಕೆಲವು ಪ್ರಕರಣಗಳಲ್ಲಿ ಲೈವ್ನಲ್ಲಿ ಹೇಳಿದ್ದೀನಿ ನಾನು, ಹೌದು ಈ ಮಾತನ್ನು ಹೇಳ್ತಾ ಇದ್ದೀನಿ, ಈ ಮಾತನ್ನು ಹೇಳುವುದರಿಂದ ನನ್ನ ಮೇಲೆ ಇಂಥ ಕೇಸ್ ಆಗುತ್ತೆ, ಆ ಕೇಸ್ ಆದರೆ ನಾನು ಎದೆ ಮೇಲಿನ ಮೆಡಲ್ ಅನ್ಕೋತೀನಿ ಅಂತ ಹೇಳಿ ಮಾತಾಡಿದ್ದೀನಿ. ಅದು ravi belagere ಕೊಟ್ಟ ಧೈರ್ಯ ಅದು.